ಕಾಲಜ್ಞಾನಿ ರಾಜಋಷಿ ಗುರೂಜಿಯ ಸ್ಫೋಟಕ ಭವಿಷ್ಯವಿದು. ಕಾಲಜ್ಞಾನಿ ಗುರೂಜಿಯವರು ಇಲ್ಲಿವರೆಗೂ ಕೂಡ ನೋಡ್ಕೊಂಡು ಬಂದಿರುವಂತಹ ಭವಿಷ್ಯ ಸತ್ಯವಾಗಿದೆ. ಕೊನೆಗೂ ಕೂಡ ಮತ್ತೊಂದು ವಿಚಾರ ಈಗ ನಿಜವಾಗಿದೆ. ಕೆಎನ್ ರಾಜಣ್ಣ ರಾಜಕೀಯ ಭವಿಷ್ಯವನ್ನ ನುಡಿದಿದ್ರು ಕಾಲಜ್ಞಾನಿ ಗುರೂಜಿ ಕಿರಣ್ ಕುಮಾರ್ ಅವರು. 3 ತಿಂಗಳ ಹಿಂದೆಯೇ ರಾಜಣ್ಣ ಅವರ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರು ಗುರೂಜಿ. ಈಗ ಕಾಲಜ್ಞಾನಿ ಗುರೂಜಿಯ ಸ್ಫೋಟಕ ಭವಿಷ್ಯ ನಿಜವಾಗಿದೆ ನೋಡಿ. ರಾಜಕೀಯದ ಉತ್ತುಂಗದ ಶಿಖರದಲ್ಲಿದ್ರು ಕೆಎನ್ ರಾಜಣ್ಣ ಅವರು. 3 ತಿಂಗಳ ಹಿಂದೆಯೇ ರಾಜಣ್ಣವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣವರ ಭವಿಷ್ಯದ ರಾಜಕೀಯ ಭವಿಷ್ಯದ ವಿಚಾರವಾಗಿ ಹೇಳಿಕೆಯನ್ನ ಕೊಡ್ತಿದ್ರು ಕಿರಣ್ ಕುಮಾರ್ ಗುರೂಜಿ ಅವರು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ರು. ಇದೀಗ ಸಂಪುಟದಿಂದಲೇ ವಜಾ ಆಗಿದ್ದಾರೆ ಗುರೂಜಿ. ಭವಿಷ್ಯವಾಣಿಯಂತೆ ಇದೀಗ ಕೆಎನ್ ರಾಜಣ್ಣ ರಾಜಕೀಯ ಭವಿಷ್ಯ ಅಂತ್ಯವಾಗಿದೆ. ಈ ಹಿಂದೆಯೂ ಕೂಡ ಕೆಎನ್ ರಾಜಣ್ಣರ ರಾಜಕೀಯ ಅಂತ್ಯದ ಸುಳಿವನ್ನ ಕೊಟ್ಟಿದ್ರು ಗುರೂಜಿಯವರು. ಇನ್ನು ಮುಂದೆ ಅಂದುಕೊಳ್ಳದ ರೀತಿ ರಾಜಕೀಯ ಬದಲಾವಣೆ ಆಗುತ್ತಂತೆ ನೋಡಿ. ಇವರ ಕಾಲಜ್ಞಾನದ ಪ್ರತಿಯೊಂದು ಭವಿಷ್ಯ ನಿಜವಾಗ್ತಾ ಇದೆ. ಕಾಲಜ್ಞಾನಿ ಗುರೂಜಿಯ ಮಹಾಕಾಲಜ್ಞಾನ ಭವಿಷ್ಯ ಇದು. ಇವರು ಹೇಳಿದ್ದೆಲ್ಲ ಕೂಡ ನಿಜವಾಗ್ತಾ ಬರ್ತಾ ಇದೆ. ನಿಸರ್ಗದಲ್ಲಿ ನೈಸರ್ಗಿಕವಾದಂತಹ ವಿಕೋಪಗಳು, ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು, ದೇಶದಲ್ಲಿ ನಡೆಯುವಂತಹ ಸಂಚಲನಗಳು, ಎಲ್ಲ ಭವಿಷ್ಯವನ್ನ ಕೂಡ ಕಾಲಜ್ಞಾನಿ ರಾಜಋಷಿ ಗುರೂಜಿಯವರು ನೀಡ್ಕೊಂಡು ಬರ್ತಾನೆ ಇದ್ದಾರೆ. ಎಲ್ಲವೂ ಕೂಡ ಸತ್ಯವಾಗಿದೆ. ರಾಜಕೀಯ ವಿಚಾರವಾಗಿ ಆಗಾಗ ಸ್ಫೋಟಕ ಭವಿಷ್ಯವನ್ನ ಹೇಳ್ತಾ ಇರ್ತಾರೆ. ಈಗ ಕೆಎನ್ ರಾಜಣ್ಣ ಅವರ ಬಗ್ಗೆ ಕೂಡ 3 ತಿಂಗಳ ಹಿಂದೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಆ ಭವಿಷ್ಯ ನಿಜವಾಗಿದೆ. ಬನ್ನಿ ಗುರೂಜಿ ಅವರು ಏನ್ ಹೇಳಿದ್ದಾರೆ ಕೇಳ್ತಾ ಹೋಗೋಣ.
ಹಾಮ ರೂಪಾ.
ಗುರುಜಿ ನಮಸ್ತೆ.
ನಮಸ್ತೆ
ಗುರುಜಿ. ನೀವು ಪ್ರತಿ ಬಾರಿ ಕೂಡ ರಾಜಕೀಯ ಆಗಿರ್ಬೋದು, ದೇಶ ಆಗಿರ್ಬೋದು, ಬೇರೆ ದೇಶ ಆಗಿರ್ಬೋದು, ನೈಸರ್ಗಿಕ ವಿಕೋಪಗಳಾಗಿರ್ಬೋದು, ಪ್ರತಿಯೊಂದರ ಬಗ್ಗೆನೂ ಕೂಡ ಭವಿಷ್ಯವನ್ನ ನೋಡ್ಕೊಂಡು ಬರ್ತಿದ್ರೆ ಎಲ್ಲವೂ ಕೂಡ ನಿಜವಾಗಿದೆ. ರಾಜಕೀಯ ವಿಷಯವಾಗಿ ವರ್ಷದ ಪ್ರಾರಂಭದಲ್ಲೇ ಹೇಳಿದ್ರಿ ನೀವು ಕೆಲವೊಂದಿಷ್ಟು ವಿಚಾರ.
ಹೌದು
ಅದಾದ ಮೇಲೆ ಪ್ರತಿಯೊಬ್ಬರ ಭವಿಷ್ಯ ಏನಾಗುತ್ತೆ ಅಂತ ಕೂಡ ಹೇಳಿಕೆಯನ್ನ ನೀಡ್ಕೊಡೇ ಬರ್ತಿದ್ದೀರಾ, ಎಲ್ಲವೂ ಕೂಡ ಸತ್ಯವಾಗಿದೆ.
ಹೌದು,
ಗುರುಜಿ, ರಾಜಣ್ಣ ಅವರ ಬಗ್ಗೆ ಒಂದು ಸ್ಫೋಟಕ ಹೇಳಿಕೆ ನೀಡಿದ್ರಿ, ಅದು ಮತ್ತೆ ಈಗ ಸತ್ಯವಾಗಿದೆ. ಏನ್ ಹೇಳ್ತೀರಾ ಗುರುಜಿ?
ಹೌದಮ್ಮ. ಇದು ಏನಾಯ್ತು, ಫೆಬ್ರವರಿ ಮಾರ್ಚ್ ಅಲ್ಲಿ ಇವರು ಪೊಲಿಟಿಕಲಿ ತುಂಬಾ ಉತ್ತುಂಗ ಶಿಖರದಲ್ಲಿ ಇದ್ದಂತವ್ರು.
ಹ್ಮ್ ಹ್ಮ್
ಯಾವ ತರ ಅಂತಂದ್ರೆ, ಒಂದು ರಾಜ್ಯಾಧ್ಯಕ್ಷ, ಒಂದು ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಪದವಿಗೆ ಒಂದು ಪೈಪೋಟಿ ಸ್ಥಾನದಲ್ಲಿ ನಿಂತಂತವ್ರು. ಅವ್ರು ತುಂಬಾ ಒಂದು ಪೊಲಿಟಿಕಲ್ ತುಂಬಾ ಸ್ಟ್ರಾಂಗ್ ಆಗಿದ್ರು. ಆ ಟೈಮ್ ಅಲ್ಲಿ CD case ಅದು ಇದು ಬಂತು. ಸೊ ಹಂಗಾಗಿ ಕೆಲವೊಬ್ಬರೆಲ್ಲ ಏನಂದ್ರೆ, ಇವ್ರು ಏನಾಗ್ಬೋದು ಗುರುಜಿ ಪೊಲಿಟಿಕಲ್ ಫ್ಯೂಚರ್ ಅಂತ ಆ ಶಿಷ್ಯ ಬಳಗದವರು ಕೆಲವೊಂದು ಒತ್ತಾಯಪೂರ್ವಕ ಕೇಳಿದಾಗ ನಾನು ಸ್ಪಷ್ಟವಾಗಿ ಹೇಳಿದ್ದೆ, ಇನ್ನು 6 ತಿಂಗಳವರೆಗೂ ಅವರು ಪತನ ಹಾದಿಯಲ್ಲಿ ಹೋಗ್ತಾರೆ, ಇನ್ನು 18 ತಿಂಗಳ ನಂತರ ಅವರು ರಾಜಕೀಯ ರಂಗದಿಂದನೇ ದೂರ ಆಗ್ಬಿಡ್ತಾರೆ ಅಂತ ನಾನು ಹೇಳಿದೆ.
ಹ್ಮ್ ಹ್ಮ್
ಇವಾಗ ನೋಡಿದ್ರೆ ಸಂಪುಟ ಇದರಿಂದ ವಜಾ ಆಗಿದ್ದಾರೆ. ಸೊ ಇದು ನಾವು ಅವಾಗ್ಲೇ ಈ ಒಂದು ಉತ್ತುಂಗ ಶಿಖರದಲ್ಲಿದ್ದಾಗ್ಲೇನೆ ಅವರು ಒಂದು ತುಂಬಾ ಒಂದು ಟಾಪ್ ಲೆವೆಲ್ ಪೊಸಿಷನ್ ಇದ್ದಾಗಲೇ ಈ ಪ್ರಿಡಿಕ್ಷನ್ ಈ ತರ ಆಗುತ್ತೆ ಅಂತ ನಾವು ಹೇಳಿದ್ವಿ. 6 ತಿಂಗಳ ಕಾಲಮಾನ ಟೈಮ್ ಕೊಟ್ಟಿದ್ವಿ, ಆದ್ರೆ 3 ತಿಂಗಳಲ್ಲಿ ನಡೆದೋಗಿದೆ ಅದು.
ಗುರುಜಿ, ಈಗ ಮತ್ತೊಂದೇನಪ್ಪಾ ಅಂದ್ರೆ ಇನ್ನಷ್ಟು ಕುತೂಹಲ ಜಾಸ್ತಿ ಆಗ್ತಿದೆ ಗುರುಜಿ ರಾಜಕೀಯದ ವಿಚಾರವಾಗಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಬದಲಾವಣೆ ಆಗತ್ತೆ ಅಂತ ಹೇಳಿಕೆಯನ್ನ ಬೇರೆ ಕೊಡ್ತಿದ್ದೀರಾ.
ಹೌದಮ್ಮ, ಬರ್ಲಿರೋ ದಿನಗಳಲ್ಲಿ ತುಂಬಾ ಚೇಂಜಸ್ ಆಗ್ತದೆ, ಪೊಲಿಟಿಕಲ್ ಅಲ್ಲಿ ತುಂಬಾ ಚೇಂಜಸ್ ಆಗುತ್ತೆ. ಈಗ ಆಲ್ರೆಡಿ ಸುಮಾರು ಟ್ರಿಗ್ಗರ್ ಆಗಿದೆ ಈ ಇಯರ್ ಎಂಡ್ ಅಲ್ಲಿ, ಮತ್ತು ಈ ಕೆಲವೊಂದು ಈ ಟೈಮ್ ಅಲ್ಲಿ ನಡೆದಂತ ಕೆಲವೊಂದು ಸಂಗತಿಗಳು 2026 ಅಲ್ಲಿ ಕೂಡ ಮೇಜರ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ತುಂಬಾ ಪರಿವರ್ತನೆ ಸಮಯ ಇದಾಗಿದೆ.
ಓಕೆ ಗುರುಜಿ, ಧನ್ಯವಾದಗಳು ಗುರುಜಿ.
ಧನ್ಯವಾದಮ್ಮ.
ಎಸ್ ನೋಡಿ, ಪ್ರಮುಖವಾಗಿ ಗುರೂಜಿಯವರು 3 ತಿಂಗಳ ಹಿಂದೆಯೇ ರಾಜಣ್ಣ ಅವರ ರಾಜಕೀಯ ಭವಿಷ್ಯದ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಬಹಳ ಉತ್ತುಂಗದಲ್ಲಿದ್ರು. ಹೌದು, ಯಾಕಂದ್ರೆ ಆ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗೆ DCM ಸ್ಥಾನದ ವಿಚಾರವಾಗಿ, ಸಚಿವ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಹೈಕಮಾಂಡ್ ನಾಯಕರಿಗೆ ಒಂದು ರೀತಿಯಾಗಿ ಭಯ ಆಗುವ ರೀತಿಯಲ್ಲಿ ಮಾತನಾಡಿದ್ರು. ಸೊ ಎಲ್ಲ ಒಂದು ಕಡೆ ಆ ಸಂದರ್ಭದಲ್ಲಿ ರಾಜಣ್ಣ ಅವರು ರಾಜಕೀಯದಲ್ಲಿ ಎಲ್ಲೋ ಒಂದು ಕಡೆ ಬಹಳ ಗಟ್ಟಿಯಾಗಿ ನೆಲೆ ಊರುವಂಥ ನಾಯಕ ಅನ್ನುವಂಥ ನಿಟ್ಟಿನಲ್ಲಿ. ಆದರೆ ರಾಜಣ್ಣ ಅವರ ಹೇಳಿಕೆ ಅವರ ರಾಜಕೀಯ ಜೀವನಕ್ಕೆ ಮುಳುವಾಗಿರುವಂಥದ್ದು. ಸೊ ಹಾಗಾಗಿ ಕಿರಣ್ ಕುಮಾರ್ ಗುರೂಜಿಯವರು ಪ್ರತಿ ಬಾರಿ ಕೂಡ ಒಂದಲ್ಲ ಒಂದು ವಿಶೇಷವಾಗಿ ಕೆಲವೊಂದಿಷ್ಟು ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋದ್ರೆ ಇದು ಹೊಸ್ತಲ್ಲ. ದರ್ಶನ್ ಆಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, DK Shivakumar ಅವರಾಗಿರ್ಬೋದು, ನೈಸರ್ಗಿಕ ವಿಕೋಪಗಳಾಗಿರ್ಬೋದು, ಪ್ರತಿಯೊಂದರ ಬಗ್ಗೆ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹೇಳಿಕೆ ಕೊಡ್ಕೊಂಡು ಬರ್ತಿದ್ದಾರೆ. ಎಲ್ಲವೂ ಕೂಡ ನಿಜವಾಗಿದೆ. ತಮ್ಮ ಕಾಲಜ್ಞಾನದ ಮುಖಾಂತರವಾಗಿ ಸ್ಫೋಟಕ ಭವಿಷ್ಯವನ್ನು ನುಡಿದ್ರು. ಸೊ ಅದೇ ರೀತಿಯಾಗಿ ರಾಜಣ್ಣವರ ವಿಚಾರದಲ್ಲಿ ಕೂಡ ಆಗಿರುವಂಥದ್ದು.